ರಲ್ಲಿ ಇವತ್ತು ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತ ಹೇಳಿ ಸಾರ್ವಜನಿಕರು ನಮಗೆ ದೂರು ಕೊಟ್ಟಿದ್ರು. ಅದ್ರ ಬಗ್ಗೆ ಪರಿಶೀಲನೆ ಮಾಡಿದಾಗ ನಾವಿಲ್ಲಿ ಪಟ್ಟಣ ಪಂಚಾಯಿತಿ ಕಚೇರಿಗೆ ಬಂದಿದ್ದೀವಿ, ನಾನು ಮತ್ತು ತಹಶೀಲ್ದಾರ್ ಮುಧೋಳ್. ಆಮ್, ಆ, ವಿಷಯ ಏನು ಅಂತಂದ್ರೆ, ಈ ಒಂಬತ್ತು ನಂಬರ್ ವಾರ್ಡ್ಗೆ ಮತ್ತು ಲೋಕಾಪುರ್ ಊರಿಗೆ ವರ್ಚಗಲ್ ಕೆರೆಯಿಂದ ನೀರು ಬಹಳಷ್ಟು ವರ್ಷಗಳಿಂದ ನೀರು ಸಪ್ಲೈ ಆಗ್ತದೆ ಅಂತೆ. ಆದ್ರೆ ಆ ಕೆರೆಯಿಂದ ನೀರು ಬರ್ತಾ ಇಲ್ಲ ಅಂತ ಹೇಳಿ ಸಾರ್ವಜನಿಕರ ದೂರಿದೆ. ಇದಕ್ಕೆ ಆ, ಕೆರೆಗೆ ಕೆರೆಯಿಂದ ನೀರು ಬಿಟ್ಟಿದ್ದೀವಿ ಅಂತ ಹೇಳಿ ಅಲ್ಲಿಯ ಆರ್ ಡಬ್ಲ್ಯೂ ಎಸ್ನವ್ರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಬಟ್ ಹಂಗಿದ್ರೆ ನೀರು ಎಲ್ಲಿಗೆ ಹೋಗ್ತದೆ, ಅದರ ಬಗ್ಗೆ ಪರಿಶೀಲನೆ ಮಾಡೋದಕ್ಕೆ ಸಾರ್ವಜನಿಕರು ನೀಡಿರುವಂತಹ ದೂರು ಏನಂದ್ರೆ, ಇಲ್ಲಿರುವಂತಹ ಹೋಟೆಲ್ಗಳು ಮತ್ತೆ ಬೇರೆ ಬೇರೆ ಉದ್ಯಮಗಳು ನೀರನ್ನ ಯೂಸ್ ಮಾಡ್ತವೆ, ಸಾರ್ವಜನಿಕರಿಗೆ ಕುಡಿಯೋದಕ್ಕೆ ನೀರು ಸಿಗೋದಿಲ್ಲ ಅಂತ ಹೇಳಿ. ಸೊ ಅದಕ್ಕೆ ಪರಿಶೀಲನೆ ಮಾಡೋದಕ್ಕೆ ನಾನು ತಹಶೀಲ್ದಾರ್ಗೆ ಹೇಳಿದ್ದೀನಿ. ಆ, ನಂತರದಲ್ಲಿ ಟೆಂಪ್ರರಿ ಆಗಿ ಈ ವಾರ್ಡ್ ನಂಬರ್ ಒಂಬತ್ತಕ್ಕೆ ಯಾವ ರೀತಿ ಸೊಲ್ಯೂಷನ್ ಮಾಡಬೇಕು ಅಂತ ಹೇಳಿ ಪರಿಶೀಲನೆ ಮಾಡಿದಾಗ ಅಲ್ಲಿ ಒಂದು ಬೋರ್ವೆಲ್ ಹೊಡೆಸಿದ್ರೆ ಬಗೆಹರಿತದೆ ಅಂತ ಹೇಳಿ ನಮ್ಮ ಇಂಜಿನಿಯರ್ ಎಲ್ಲ ಮಾಹಿತಿ ಕೊಟ್ಟಿರ್ತಾರೆ. ಸೊ ಅದಕ್ಕೆ ನಾಳೆ ನಾಳೆನೆ ನಮ್ಮ ಚೀಫ್ ಆಫೀಸರ್ ಬೋರ್ವೆಲ್ ಅನ್ನ ಆ, ಹೊ- ಹೊಡೆಸ್ತಾರೆ. ಸೊ ಅದನ್ನ ಬಿಟ್ಟು ವಾಲ್ಮ್ಯಾನ್ ಅನ್ನ ಚೇಂಜ್ ಮಾಡಬೇಕು ಅಂತ ಹೇಳಿ ಇನ್ನೊಂದು ಬೇಡಿಕೆ ಇತ್ತು. ಅದನ್ನ ಈಗಾಗಲೇ ಚೀಫ್ ಆಫೀಸರ್ ಚೇಂಜ್ ಮಾಡಿ ಆ, ಬೇರೆಯವ್ರನ್ನ ನೇಮಕ ಮಾಡಿರ್ತಾರೆ. ಸೊ ತಾತ್ಕಾಲಿಕವಾಗಿ ಸಾರ್ವಜನಿಕರ ಬೇಡಿಕೆ ಏನಿದೆ ಅದನ್ನ ಆ, ನಿಭಾಯಿಸುವಂತ ಕೆಲಸ ನಮ್ಮ ಅಡ್ಮಿನಿಸ್ಟ್ರೇಟರ್ ತಹಶೀಲ್ದಾರರು ಮತ್ತು ಚೀಫ್ ಆಫೀಸರ್ ಮಾಡಿರ್ತಾರೆ. ಅದರ ನಂತರದಲ್ಲಿ ವರ್ಚಗಲ್ ಕೆರೆ ಇದು R W S P R D ವ್ಯಾಪ್ತಿಗೆ ಬರೋದ್ರಿಂದ ನಾನು ಇ ಒ ಮತ್ತು ಸಿ ಒ ಸಾಹೇಬ್ರ ಜೊತೆಗೆ ಮಾತಾಡಿಕೊಂಡು ಯಾವ ರೀತಿ ಬಗೆಹರಿಸಬಹುದು ಇದನ್ನ ಅಂತ ಹೇಳಿ ಪರಿಶೀಲನೆ ಮಾಡ್ತೇವೆ. ತದನಂತರದಲ್ಲಿ ಆ, ಶಾಶ್ವತವಾಗಿ ಯಾವ ರೀತಿ ಬಗೆಹರಿಸಬೇಕು ನೀವು ಕುಡಿಯೋ ನೀರಿನ ವಿಷಯ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವು ಡಿಸಿಷನ್ ಅನ್ನ ಡಿ ಸಿ ಅವರ ಮುಖಾಂತರ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ
ಸರ್, ಡಿ ಸಿ ಅವ್ರು ಲಾಸ್ಟ್ ಟೈಮ್ ಭೇಟಿ ಕೊಟ್ಟರು ಕೂಡ ಅದು ಬಗೆಹರಿದಿಲ್ಲ. ಏಳು ಊರಿಗೆ ನೀರಿಗೆ ಸಮರ್ಪಕವಾಗಿ ಕೊಡಬೇಕಂತ ಇದನ್ನು.
ಅಲ್ಲ, ನೀವೇ ಹೇಳಿರೋದು ಆ, ಅದು ಬಹುಗ್ರಾಮ ಯೋಜನೆ ಅಂತ ಹೇಳಿ. ಬಟ್ ಈಗ ಆಸ್ ಆಫ್ now ಏಳು ಗ್ರಾಮಗಳಲ್ಲಿ ಲೋಕಾಪುರ ಊರಿಗೆ ಮಾತ್ರ ಸರಬರಾಜು ಆಗ್ತದೆ ಅಂತ ಹೇಳಿ ಮಾಹಿತಿ ಇರ್ತದೆ. ಆ, ಇದು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸಹ ಇದ್ರ ಬಗ್ಗೆ ಮೊನ್ನೆ ಚರ್ಚೆ ಮಾಡಿರ್ತಾರೆ. ಸೊ ದೊಡ್ಡ ಪ್ರಾಜೆಕ್ಟ್ ಆಗಿರೋದ್ರಿಂದ ಬಹು ನಮಗೆ ಅನುದಾನದ ಕೊರತೆ, ಅಂದ್ರೆ ಅನುದಾನ ಬೇಕು, ಸರ್ಕಾರಕ್ಕೆ ಮಂಡನೆ ಮಾಡಿ ಅನುದಾನ ತಗೋಬೇಕಾಗ್ತದೆ. So R W S double E ಅವ್ರನ್ನ ನಾವು ಇವಾಗ ಕರೆಸ್ತಾ ಇದ್ದೀವಿ. ಆ, ಮೊನ್ನೆ ಮಿನಿಸ್ಟರ್ ಸರ್ ಹೇಳಿರೋದ್ರ ನಂತರದಲ್ಲಿ ಏನು ಪ್ರಕ್ರಿಯೆಗಳಾಗಿದ್ದಾವೆ, ಅವುಗಳನ್ನ ಏನು ಕೆಲಸ ಮಾಡ್ಬೋದು, ಇದು ಈಗಿನ ಡಿ ಸಿ ಅವರ ಗಮನಕ್ಕೂ ತಗೊಂಡು ಬಂದು ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಆ, ಪರಿಶೀಲನೆ ಮಾಡ್ತೀವಿ.
ಎಸ್.